Audio Jungle.
ಜಯಂತ್ಯೋತ್ಸವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ತಮ್ಮೆಲ್ಲರ ಸಹಕಾರ ಮತ್ತು ಆಶೀರ್ವಾದದೊಂದಿಗೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕನಕದಾಸರ ಬಗ್ಗೆ ನಾವೇನು ವಿಶೇಷವಾಗಿ ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿದೆ ಕನಕದಾಸರು ಎಂತಹ ದೈವಜ್ಞ, ದೈವಾಂಶ ಸಂಭೂತರು ಅಂತಕ್ಕಂಥ ಮಾತು. ಇವತ್ತು ಉಡುಪಿಯಲ್ಲಿ ಶ್ರೀಕೃಷ್ಣನನ್ನೇ ತಮ್ಮ ಕಡೆ ಒಲಿಸಿಕೊಂಡಂತಹ ಒಂದು ಮಹಾನ್ ಪುರುಷ, ಮಹಾತ್ಮ ಕನಕದಾಸರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಸ್ಕೊಂಡು ಬರ್ತಾಯಿದ್ದಾರೆ. ಇದು ಒಂದು ಉತ್ತಮವಾದ ಬೆಳವಣಿಗೆ. ಅವರು ಈ ನಾಡಿಗೆ ಕೊಟ್ಟೋಗಿರ್ತ ಕೊಟ್ಟಿರ್ತಕ್ಕಂಥ, ಜಗತ್ತನ್ನು ತಿದ್ದಿರ್ತಕ್ಕಂಥ ಮಹಾಪುರುಷರನ್ನ ನೆನೆಸ್ಕೋಬೇಕು. ನಾಲ್ಕು ಜನಕ್ಕೆ ಇಂಥವ್ರು ಇದ್ದರು ಅನ್ನೋದು ಈ ಸಮಾಜಕ್ಕೆ ಗೊತ್ತಾಗಬೇಕು. ಐನೂರ ಮೂವತ್ತೆಂಟು ವರ್ಷದ ಹಿಂದೆ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಈ ದೇವರನ್ನೇ ಅವ್ರ ಕಡೆ ತಿರುಗಿ ನೋಡೋವಂಥ ಒಂದು ದೈವ ಸಂಭೂತರು ಅವರೆಲ್ಲ ಈ ನಾಡಿನಲ್ಲಿ ಒಂದು ಅದ್ಭುತ ಸಾಧನೆಗಳನ್ನ ಮಾಡಿ ಬಿಟ್ಟೋಗಿದ್ದಾರೆ. ಅಂಥವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ. ಎಲ್ಲರೂ ಬುದ್ಧಿವಂತರು, ವಿದ್ಯಾವಂತರು, ಅವರ ಕೀರ್ತನೆಗಳು, ವಿಡಂಬನೆಗಳನ್ನ ಓದ್ತಾರೆ, ಬರೀತಾರೆ, ಇವತ್ತು ಪ್ರಸ್ತುತದಲ್ಲಿ ಇದ್ದಾವೆ. ಆದರೆ ಎಲ್ಲೋ ಒಂದು ಕಡೆ ಯಾವುದೇ ಜಾತಿಯಲ್ಲಿ ಹುಟ್ಟಲಿ, ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳನ್ನ ನಾವು ನೆನೆಸ್ಕೋಬೇಕಾಗ್ತದೆ. ಒಂದು ಜಾತಿಗೆ ಸೀಮಿತವಾಗಬಾರ್ದು. ಇವತ್ತಿನ ದಿನಗಳಲ್ಲಿ ಎಲ್ಲ ಒಂದು ಈ ರಾಜಕಾರಣದಿಂದ ಈ ಜಾತಿ ಹುಟ್ಕೊಂಡಿದೆ. ರಾಜಕಾರಣ ಯಾವುದೇ ಒಂದು ಇದಕ್ಕೋಸ್ಕರ ಹೇಳ್ತಾ ಇಲ್ಲ. ಯಾರೇ ಆಗಲಿ, ಯಾವುದೇ ಮಹಾನ್ ವ್ಯಕ್ತಿ, ಯಾವುದೇ ಗುಡಿಸಲು ಬೆಳೆದಿರಲಿ, ಅವನ್ನ ನಾವು ನೆನೆಸ್ಕೋಬೇಕು. ನಿಜವಾದ ನಮ್ಮ ಧರ್ಮ ಅಂತ ನನ್ನ ಭಾವನೆ. ಇದ್ಯಾರು ಇದಕ್ಕೆ ತಪ್ಪಾಗಿ ಅರ್ಥೈಸ್ಕೋಬಾರ್ದು ಅಂತೇಳಿ ಆ ರಮೇಶ್ ಅವರು ನನ್ನ ಮಾತು ಕೊಟ್ಬಿಟ್ಟು ಬಹುಶಃ ಲೇಟ್ ಕರ್ನ ಹೇಳ್ತಾರೋ, ಅದಕ್ಕೆ ನಾನು ಒಂದು ಎರಡು ಮಾತು ಹೇಳಿದೆ. ಏನಾದ್ರು ಇದು ತಪ್ಪು ಅಂತಂದರೆ ಅವೆಲ್ಲ ತಿದ್ಕೋಬೇಕು ಅಂತೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಜಯ ಕರ್ನಾಟಕ.
ಇಂದಿನ ಕಾರ್ಯಕ್ರಮವನ್ನು ನಮ್ಮ ಪಕ್ಷದ ಕಚೇರಿಯಲ್ಲಿ ಆಯೋಜಿಸಿರೋದು ನಮ್ಮೆಲ್ಲರಿಗೂ ಬಹಳ ಸಂತೋಷವಾಗಿದೆ. ಬಹುಶಃ ನಾನು ಏನೇ ಬರಿಬೇಕಾದ್ರೂ ಕೂಡ ಆ ಸ್ಥಳವನ್ನು ನೋಡಿಕೊಂಡು ಬಂದೇ ನಾನು ಬರಿತಾ ಇದ್ದೀನಿ. ನಾನು ಈ ಪುಸ್ತಕದಲ್ಲಿ ಈ ಪುಸ್ತಕದಲ್ಲಿ ಪುರಂದರದಾಸರ ಬಗ್ಗೆ ನನಗೆ ಬರಿ ಅಂತ ಹೇಳಿದಾಗ ನಾನು ನೋಡು ನೋಡಿ ಬರಬೇಕು ಅಂತ ಅಂದ್ಕೊಂಡೆ. ವೇದಿಕೆ ಮೇಲೆ ಇವತ್ತು ನೋಡಿ, ನಾನು ಯಾರ ಮಧ್ಯೆ ಕುಂತಿದ್ದೇನೆ ಅಂದರೆ ಎರಡು ಶಕ್ತಿ ಬಗ್ಗೆ ಕೂತ್ಕೊಂತೀನಿ. ರಾಜ್ಯದ ಶಕ್ತಿ ಒಂದು ನಮ್ಮ ಅಧ್ಯಕ್ಷರು, ಈ ಪಕ್ಷದ ಸಂಘಟನೆಗೆ ಹಗಲಿರುಳು ದುಡಿತಕ್ಕಂಥ ತಿಪ್ಪೇಸ್ವಾಮಿಯವರು, ಈ ಕಡೆ ನನ್ನ ಸಹೋದರ ಸಿಟಿ ಅಧ್ಯಕ್ಷ ಕೂತ್ಕೊಂಡಿದ್ದಾರೆ. ಇವತ್ತು ಪುರಂದರದಾಸರ ಬಗ್ಗೆ ನಾವು ಸಾರಿ ಕನಕದಾಸರ ಬಗ್ಗೆ ನಾವು ಮಾತನಾಡಬೇಕಾತಂದರೆ, ಹನ್ನೆರಡನೇ ಶತಮಾನದಲ್ಲಿ ಬಸವ ಸಾಹಿತ್ಯ ಮುಗಿದ ಮೇಲೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಬಳಕೆಗೆ ಬಂತು. ದಾಸ ಸಾಹಿತ್ಯದಲ್ಲಿ ಸುಮಾರು ನನಗೆ ತಿಳಿದಾಗೆ ಓದಿದಾಗೆ ಇನ್ನೂರ ಐವತ್ತು ಜನ ದಾಸರು ಕರ್ನಾಟಕದಿಂದ ಬಂದು ಹುಟ್ಟಿದ್ರು ಅಂತ ಇದೆ, ಇತಿಹಾಸ ಇದೆ ನಮಗೆ. ಇನ್ನೂರ ಐವತ್ತು ದಾಸ ಸಾಹಿತ್ಯಗಳಲ್ಲಿ ಪುರಂದರದಾಸರು ಯಾಕೆ ಮುಖ್ಯವಾದರು ಅಂತ ನಾವು ಯೋಚನೆ ಮಾಡಬೇಕಾಗಿದೆ.
ತಾವು ನೋಡಿದಿರಿಲ್ಲ, ನಾನು ಉಡುಪಿಗೆ ಹೋಗಿದ್ದೆ. ಏನೇ ಬರಿಬೇಕಾದ್ರೂ ಆ ಸ್ಥಳ ನೋಡ್ಕೊಂಡು ಬಂದೇ ನಾನು ಬರಿತಾ ಇರ್ತೇನೆ. ಎಂಥ ಶಕ್ತಿ ಇತ್ತು ಪುರಂದರದಾಸರ ಹತ್ರ ಅಂದರೆ, ಕೃಷ್ಣನನ್ನು ತಿರುಗಿಸ್ತಕ್ಕಂಥ ಶಕ್ತಿ. ಪೂರ್ವಕ್ಕಿರ್ತಕ್ಕಂಥ ಕೃಷ್ಣ ಪಶ್ಚಿಮಕ್ಕೆ ಮುಖ ಮಾಡ್ದ. ನಂಬಕ್ಕಾಗ್ತದ ನಮಗೆ ಇವತ್ತಿನ ದಿವಸ? ನೀವು ಎಷ್ಟು ಜನ ನೋಡಿದ್ದೀರೋ ಗೊತ್ತಿಲ್ಲ, ನಾನು ನೋಡಿ ಬಂದಿದ್ದೇನೆ ಇವತ್ತಿನ ದಿವಸ. ಉಡುಪಿಗೆ ಹೋದರೆ ನಿಮ್ಗೆ ಗೊತ್ತಾಗುತ್ತೆ, ಅವನು ಬಹುಶಃ ಕೃಷ್ಣ ಪರಮಾತ್ಮ ನಾನು ಬದಲಾಯಿಸಿದ ಅಂತ ಕನಕನ ಕಿಂಡಿ ಅಂತ ಹಾಕಿದ್ದಾರೆ ಇವತ್ತಿನ ದಿವಸ. ಕನಕ ಇವತ್ತು ಕನಕನ ಕಿಂಡಿನಲ್ಲೇ.
ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ನಮ್ಮ ಪಕ್ಷದ ಹಿರಿಯರು, ಮಾಜಿ ಸಚಿವರು, ತಾಯಿ ಸಮಾನವಾದಂಥ ಶ್ರೀಮತಿ ಲೀಲಾ ದೇವಿ ಪ್ರಸಾದ್ ರವರೇ ಹಾಗೂ ಮತ್ತೊಬ್ಬ ಹಿರಿಯರು, ನಮ್ಮ ಪಕ್ಷದ ಮಾಜಿ ಶಾಸಕರು ಆದಂಥ ಶ್ರೀಯುತ ತಿಪ್ಪೇಸ್ವಾಮಿರವರೇ ಹಾಗೂ ಜಿಲ್ಲಾ ಘಟಕದ ಅಧ್ಯಕ್ಷರು ನನ್ನ ಆತ್ಮೀಯರಾದಂಥ ರಮೇಶ್ ಗೌಡ್ರೆ, ಮತ್ತೊಬ್ಬ ಶಾಸಕ ಮಿತ್ರರು ಹಿರಿಯರಾದಂಥ ಜವರೇಗೌಡ್ರೆ ಮತ್ತು ಶೀಲಾದೇವಿ ಶೀಲಾ ನಾಯ್ಕರವರೇ, ರಮೇಶ್ ರವರೇ, ಶೈಲಜಾರವರೇ ಮತ್ತು ತಾರಾದೇವಿರವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಾಗರಾಜಣ್ಣ ಅವರೇ ಮತ್ತು ನಮ್ಮ ರಾಯಚೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ವಿರೂಪಾಕ್ಷರವರೇ ಮತ್ತು ತುಳಸಿರಾಮರವರೇ, ಬಹುಶಃ ಕನಕದಾಸರ ಬಗ್ಗೆ ಮಾತಾಡಕ್ಕೆ ಎಷ್ಟು ಮಾತಾಡಿದ್ರು ಕೂಡ ಸಾಲದು. ಯಾಕೆಂದ್ರೆ ಕುಲ ಕುಲವೆಂದು ಒಡೆದಾಡಬೇಡಿ, ಕುಲಕ್ಕಿಂತ ಗುಣವೇ ಮುಖ್ಯ ಅಂತ ಹೇಳಿ ಈ ಒಂದು ಜಗತ್ತಿಗೆ ಸಂದೇಶವನ್ನ ಸಾರಿರತಕ್ಕಂಥ ಮಹಾ ಜ್ಞಾನ ಭಂಡಾರ ಅಂತ ಹೇಳಿದ್ರೆ ಅದು ಕನಕದಾಸರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ ಹೇಳಿ. ಹಾವೇರಿ ಜಿಲ್ಲೆಯಲ್ಲಿ ಶಿಗ್ಗಾಂವಿ ತಾಲೂಕಲ್ಲಿ ಅವರ ಜನನ ಆಗಿರತಕ್ಕಂಥದ್ದು. ಹಲವಾರು ಬಾರಿ ಅವರು ಹೋರಾಟದಲ್ಲಿ ಭಾಗವಹಿಸಿ ಈ ಜಾತಿ, ಧರ್ಮ ಇವೆಲ್ಲ ಕೂಡ ಕಡಿಮೆ ಮಾಡಬೇಕು, ಕಮ್ಮಿ ಆಗಬೇಕು ಅಂತೇಳಿ ಅವರ ಒಂದು ಆದರ್ಶಗಳು, ತತ್ವಗಳು ಇವತ್ತು ಕೂಡ ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು. ಯಾಕೆಂದ್ರೆ ಅವರ ಕೀರ್ತನೆಗಳು ಬಹಳಷ್ಟು ನಾವು ಕೇಳಿದ್ದೀವಿ.
ಪುರಂದರದಾಸರು, ಕನಕದಾಸರು ಮಹಾನ್ ಕವಿಗಳು. ಆ ಒಂದು ದಾಸ ಸಾಹಿತ್ಯದಲ್ಲಿ ಮುನ್ನೂರು ಹದಿನಾರು ಕವಿಗಳನ್ನ ಅವರು ಬರೆದಿರತಕ್ಕಂಥದ್ದು ಇವತ್ತು ಕೂಡ ಬಹಳಷ್ಟು ನಮ್ಮನ್ನ ನಿಜ ಜೀವನದಲ್ಲಿ ಅದನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಅದಕ್ಕೆ ಮಾದರಿ ನಮ್ಮ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಅಂತ ಹೇಳಲೇಬೇಕಾಗ್ತದೆ. ಯಾಕೆಂದ್ರೆ ಅವ್ರು ಯಾವತ್ತೂ ಕೂಡ ಜಾತಿ ಧರ್ಮ ನೋಡಿಲ್ಲ. ಯಾರೇ ಬರಲಿ, ಬಡವ ಶ್ರೀಮಂತ ಎರಡೇ ಜಾತಿ. ಕಷ್ಟದಲ್ಲಿ ಯಾರೇ ಬರಲಿ, ನಿನಗೇನಾಗಬೇಕು, ನಿನಗೇನ್ ಕಷ್ಟ ಇದೆ ಅಂತ ಹೇಳಿ ಕೂಡಲೇ ಸ್ಪಂದಿಸುವಂತ ಒಂದು ಗುಣ ಅದು ಇವತ್ತು ಕೂಡ ನಮ್ಮಂತ ಯುವಕರಿಗೆ ಪ್ರೇರಣೆಯಾಗಿ ಆದರ್ಶ ತತ್ವಗಳಾಗಿ ನಾವು ನಡ್ಕೊಳ್ಳೋಕೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿರತಕ್ಕಂಥದ್ದು.
ಎಲ್ಲರಿಗೂ ಒಂದೇ ಆದ್ಯತೆ ಕೊಟ್ಟು ಇವತ್ತು ನಾನು ಮಹಿಳಾ ಅಧ್ಯಕ್ಷರಾಗಿದ್ದೀನಂದರೆ ಇದೇ ಒ ಬಿ ಸಿ ಕ್ಯಾಟಗರಿಯಿಂದಲೇ ನನ್ನನ್ನು ಗುರುತಿಸಿ ಕೊಟ್ಟಿದ್ದಾರೆ. ಹಾಗಾಗಿ ಸಿ ಎಂ ನಾಗರಾಜ್ ಅವ್ರಿಗೂ ಒಂದು ಮನವಿ. ಸುಮಾರು ಜನ ಒ ಬಿ ಸಿ ಅವರು ನಮ್ಮ ಬೆಂಗಳೂರು ಸಿಟಿಲಿ ಅಧ್ಯಕ್ಷರುಗಳಿದ್ದಾರೆ. ಹಾಗೆ ತಾವು ಅವ್ರನ್ನೆಲ್ಲರನ್ನೂ ಮತ್ತೆ ನೆಕ್ಸ್ಟ್ ಒಂದು ಕನಕದಾಸ ಜಯಂತಿಗೆ ಕರಿಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸುಮಾರು ಜನಕ್ಕೆ ಗೊತ್ತಿಲ್ಲ, ನಾವು ಕರೆದಾಗಲೇ ಅವ್ರಿಗೂ ಇಲ್ಲಿ ಬರುವಾಗ ಅನುಕೂಲ ಆಗುತ್ತೆ. ಸುಮಾರು ಏಳರಿಂದ ಎಂಟು ಜನ ಲೀಡರ್ಗಳಿದ್ದಾರೆ, ಅವರು ಎಲ್ಲ ಬಂದರೆ ಒಳ್ಳೆಯದಾಗುತ್ತೆ. ಹಾಗೆ ಈ ಒ ಬಿ ಸಿ ಕ್ಯಾಟಗರಿಗೆ ನಮ್ಮ ಇಲ್ಲಿ ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯರಿಗೂ ಪ್ರತಿಯೊಂದು ಕಮಿಟಿ ಮಾಡಿದಾಗ.
ಇಂದಿನ ಸಭಾಧ್ಯಕ್ಷರು ಮತ್ತು ಬೆಂಗಳೂರು ನಗರ ಜನತಾದಳ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಗೌಡ್ರೆ, ನಮ್ಮೆಲ್ಲರಿಗೂ ಹಿರಿಯರು, ನಮ್ಮ ಹಿರಿಯರಾಗಿರ್ತಕ್ಕಂತಹ ಲೀಲಕ್ಕ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಪಕ್ಷದ ಮುಖ ಮತ್ತು ಶಾಸಕರಾಗಿರ್ತಕ್ಕಂತಹ ಸನ್ಮಾನ್ಯರಾಗಿರ್ತಕ್ಕಂತಹ ಜವರಾಯಗೌಡ್ರೆ, ಶೈಲಜಾರಾವ್ ಅವರೇ, ತಾರಾ ಲೋಕೇಶ್ ಅವರೇ, ನಮ್ಮ ನಗರ ಜಿಲ್ ಜಿಲ್ಲಾ ಜನತಾದಳದ ಮಹಾಪ್ರಧಾನ ಕಾರ್ಯದರ್ಶಿ ರಮೇಶ್ ಅವರೇ, ಈ ಕಾರ್ಯಕ್ರಮದ ಆಯೋಜಕರು ಮತ್ತು ಹಿಂದುಳಿದ ವರ್ಗದ ಮುಖಂಡರಾಗಿರ್ತಕ್ಕಂಥ ನಾಗರಾಜ್ ಅವರೇ, ವೇದಿಕೆ ಉಪಸ್ಥಿತರಿರ್ತಕ್ಕಂತಹ ಮತ್ತೋರ್ವ ನಮ್ಮ ಪಕ್ಷದ ನಾಯಕರು ಮತ್ತು ಶಾಸಕರಾಗಿರ್ತಕ್ಕಂತಹ ಶರವಣ ಅವರೇ, ಮತ್ತೆ ರಾಯಚೂರಿಂದ ಬಂದು ಆಗಮಿಸಿರ್ತಕ್ಕಂತಹ ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂತಹ ವಿರೂಪಾಕ್ಷ ಅವರೇ, ತುಳಸಿರಾಮ್ ಅವರೇ, ನಾರಾಯಣ ಸ್ವಾಮಿ ಅವರೇ, ಪ್ರದೀಪ್ ಅವರೇ, ಮತ್ತೆ ಹಿಂದ್ಗಡೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಹಾಗೂ ಮುಂಗಡ್ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ನಮ್ಮ ಪಕ್ಷದ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವತ್ತು ಪ್ರತಿ ವರ್ಷ ಕೂಡ ಕೂಡ ವರಿಷ್ಠ ಅಣತಿಯಂತೆ ಕೂಡ ಕೂಡ ನಾವು ನಾಡ ಹಬ್ಬಗಳ ಆಚರಣೆ ಮಾಡ್ತೇವೆ. ಅದರಲ್ಲೂ ಕೂಡ ಕೂಡ ವಿವಿಧ ಜನಾಂಗದ, ವಿವಿಧ ವರ್ಗದ ಏನು ದಾಸರು, ವರ ಋಷಿಗಳು ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂತಹ ಜಯಂತಿಗಳು ಕೂಡ ಆಚರಣೆ ಮಾಡ್ತೇವೆ. ಅದೇ ರೀತಿಯಾಗಿ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹೋರಾಟ ಮಾಡಿರ್ತಕ್ಕಂಥ ಮಹನೀಯರು ಯಾರಿದ್ದಾರೆ, ರಾಷ್ಟ್ರಪಿತರು, ಅವರೆಲ್ಲರೂ ಕೂಡ ಸ್ಮರಣೆ ಮಾಡ್ತಿದ್ದೇವೆ. ಇವತ್ತು ಕೂಡ ಕೂಡ ಸಂತ ಕವಿ ದಾಸರಲ್ಲಿ ಶ್ರೇಷ್ಠರಾಗಿರ್ತಕ್ಕಂತಹ ಕನಕದಾಸರ ಜಯಂತ್ಯೋತ್ಸವವನ್ನು ಕೂಡ ನಾವು ಆಚರಣೆ ಮಾಡ್ತಿದ್ದೇವೆ. ಬಂಧುಗಳೇ, ನಾವೆಲ್ಲರೂ ನೋಡಿದ್ದೇವೆ, ಕಾಲಾನುಕಾಲಕ್ಕೆ ಎಲ್ಲಿ ಸಮಾಜದಲ್ಲಿ ಒಂದು ದುರಹಂಕಾರ, ಎಲ್ಲಿ ಸಮುದಾಯಗಳು ಒಡೆದಾಟ ಆಗ್ತದೆ, ಆ ಸಮಯದಲ್ಲಿ ಒಂದೊಂದು ವಿಧದಲ್ಲಿ ಕೂಡ ಕೂಡ ಒಬ್ಬೊಬ್ಬ ಮಹಾತ್ಮರು ಅಥವಾ ಏನು ಪ್ರಾಫಿಟ್ ಅಂತ ಹೇಳಿ ಪ್ರಾಫಿಟ್ ಅಂತ ಹೇಳ್ತಾರೆ, ಅವರು ಗುರುತಿಸಿ ಬರ್ತಾರೆ. ನಾವು.
ಕುಲವೆಂದು ಹೊಡೆದಾಡದಿರಿ ಹುಚ್ಚಪಗಳಿರ, ಒಳಗುಣವೇ ಶ್ರೇಷ್ಠವೆಂದು ತಿಳಿಯಿರಿ, ಒಳಗುಣವೇ ಶ್ರೇಷ್ಠವೆಂದು ತಿಳಿಯಿರಿ. ದಾಸರಲ್ಲಿ ಶ್ರೇಷ್ಠ ದಾಸರಾದಂತಹ ಕನಕದಾಸರ ಈ ಪ್ರಸಿದ್ಧ ಸಾಲುಗಳನ್ನು ಸ್ಮರಣೆ ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯಮಾನ್ಯರೇ, ಮುಖಂಡರುಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಕಾರ್ಯಕರ್ತರೇ ಹಾಗೂ ಮಹಿಳಾ ಮಣಿಯರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ವಂದಿಸುತ್ತಾ ಕನಕದಾಸ ಜಯಂತಿಯ ಶುಭಾಶಯಗಳು. ಬಂಧುಗಳೇ, ಇವತ್ತು ನಾವಿಲ್ಲೆಲ್ಲ ಸೇರಿದ್ದೀವಿ ಅಂತ ಹೇಳಿದ್ರೆ ಒಂದು ಮಹಾನ್ ವ್ಯಕ್ತಿಯ ಭಕ್ತ ಕವಿ ಕನಕದಾಸರ ಜಯಂತಿ ಆಚರಿಸ್ತಾ ಇದ್ದೇವೆ. ಇದು ಕೇವಲ ಆಚರಣೆ ಅಲ್ಲ, ಇದು ಒಂದು ರೀತಿ ಭಕ್ತಿಯ ಸ್ಮರಣೆ ಅಂತಾನೆ ಹೇಳ್ಬೋದು. ಹಾಗಾಗಿ ಹಾಗಾಗಿ.
ಎಲ್ರಿಗೂ ನಮಸ್ಕಾರ. ನಾನು ಅಪಹಾಸ್ಯ ಮಾಡಲಿಲ್ಲ, ಪಾಪ ಚೆನ್ನಾಗಿ ಆಡ್ತಿದ್ರು, ಅದಕ್ಕೆ ಆಡಿ ಅಂತಂದೆ. ಒಂದು ಮೇಡಮ್ ಅವರು ಹೇಳ್ತಾ ಇದ್ರು, ಅವರು ಪಕ್ಷದ ಬಗ್ಗೆ ಬಹಳ ಅಭಿಮಾನ, ಇತ್ತೀಚಿನ ದಿನಗಳಲ್ಲಿ ನಾನು ಎಲೆ ಮರೆ ಕಾಯ್ತಾ ಇದ್ದೀನಿ ಅಂತ. ಪಕ್ಷ ಯಾರೋ ಒಬ್ಬರ ಸೊತ್ತೂ ಅಲ್ಲ, ಪಕ್ಷ ಇರ್ತಕ್ಕಂಥ ಎಲ್ಲರಿಗೂ ಸಹ ಸೇರಿರ್ತಕ್ಕಂಥದ್ದು. ಪೂಜ್ಯ ದೇವೇಗೌಡರು ಸಹ ಇರ್ಬೋದು, ಕುಮಾರಣ್ಣವ್ರು ಇರ್ಬೋದು, ಎಲ್ಲರೂ ಸಹ ಪಕ್ಷದಲ್ಲಿ ಪ್ರತಿಯೊಬ್ಬರು ಬರಬೇಕು ಅಂತಾನೆ ಹೇಳ್ತಕ್ಕಂಥದ್ದು. ತಮಗೂ ಸಹ ಯಾವತ್ತೂ ಬರಬೇಡ ಅಂತ ಹೇಳಿಲ್ಲ, ತಾವೇ ಸ್ವಲ್ಪ ದೂರ ಇದ್ದೀರಿ ಅನ್ನೋದು ನನ್ನ ಭಾವನೆ. ನೀವು ಯಾವಾಗ ಬಂದರೂ ಸಹ ನಾವು ಗೌರವಯುತವಾಗಿ ನಡೆಸ್ಕೊಂಡಿದ್ದೀವಿ. ಹಾಗಾಗಿ ಇನ್ನು ಮುಂದೆ ಯಾವುದೇ ಒಂದು ಪಕ್ಷದ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಸಹ ತಾವು ಯಾವಾಗಲೂ ಸಹ ಬರ್ಬೋದು. ಹಾಗಾಗಿ ಏನಿವತ್ತಿನ ದಿವಸ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಾವೇನು ಪ್ರತಿ ವರ್ಷನೂ ಸಹ ಕನಕದಾಸರ ಜಯಂತಿ ಅಷ್ಟೇ ಅಲ್ಲ, ಪ್ರತಿಯೊಂದು ಜಯಂತಿಗಳನ್ನು ಸಹ ನಾವು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಬಹಳ ನಿಷ್ಠೆಯಿಂದ ನಾವು ಆಚರಣೆಯನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೆ ಈ ಒಂದು ಜಯಂತಿಗಳನ್ನ ಆಚರಣೆ ಮಾಡಬೇಕಾದಂತ ಸಂದರ್ಭದಲ್ಲಿ ನಾವು ನಾವೀಗಾಗ್ಲೇ ಸರ್ವಶ್ರೇಷ್ಠರು ಯಾರಪ್ಪ ಅಂತಂದ್ರೆ ಅದು ಕನಕದಾಸರು ಅಂತೇಳಿ ನಾವೆಲ್ಲರೂ ಸಹ ತಿಳ್ಕೊಂಡಿದ್ದೇವೆ. ಆದ್ರೆ ಈಗಾಗಲೇ ಕನಕದಾಸರ ಬಗ್ಗೆ ಬಹಳ ಜನ ಮಾತನಾಡಿದ್ದಾರೆ. ನಾನು ಆವಾಗಲೇ ತಮಾಷೆ ಮಾಡ್ತಾ ಇರ್ತೀನಿ. ನಾನು ಯಾವಾಗ ನಮ್ಮ ತಿಪ್ಪೇಸ್ವಾಮಿ ಸಾಹೇಬ್ರ ಹತ್ರ ಇಲ್ಲ ಜವರಾಯನವ್ರು ಹಿರಿಯರಿದ್ದಾರೆ, ಅವರೆಲ್ಲ ನಾವೆಲ್ಲ ನಮ್ಮ ತಂದೆಯವರಿಗಿಂತ ಹಿರಿಯರಿದ್ದಾರೆ. ಹಾಗಾಗಿ ನಾನು ತಮಾಷೆ ಮಾಡ್ತಾ ಇರ್ತೀನಿ. ಆ ಈ ರೀತಿ ಆ ಸಮಾಜದವರು ಆ ಸಮಾಜದವರು ಮುಖ್ಯಮಂತ್ರಿ ಆಗಿರೋದ್ರಿಂದ ನೀವು ನಮಗೆ ನೋಡ್ಕೋಬೇಕು ಅಂತ ತಮಾಷೆ ಮಾಡ್ತಾ ಇರ್ತೀರ. ಆದ್ರೆ ಯಾವಾಗಲೂ ಸಹ ನಾನು ಯಾವ್ದಾದ್ರೂ ನಾವು ಒಂದು ಜಯಂತಿನ ಮಾಡಿದಂಥ ಸಂದರ್ಭದಲ್ಲಿ ಈಗಾಗಲೇ ಉದಾಹರಣೆಗೆ ನಾವು ಹಿಂದುಳಿದ ವರ್ಗದ ಅಧ್ಯಕ್ಷರು ನಾಗರಾಜಣ್ಣವ್ರನ್ನ ಮಾಡಿದ್ದೀವಿ. ಅವರು ಈ ಜಯಂತಿಯ ನೇತೃತ್ವವನ್ನು ವಹಿಸಿರ್ತಾರೆ. ಆದ್ರೆ ಕನಿ ಈ ನಡುವೆ ಒಂದು ವಾರದಿಂದ ಪಕ್ಷದ ಕಚೇರಿಯಲ್ಲಿ ದಿನ ಒಂದೊಂದು ಪಕ್ಷದ ಒಂದು ಸಂಘಟನೆ ದೃಷ್ಟಿಯಿಂದ ಸಭೆಗಳನ್ನ ಇಟ್ಕೊಂಡಿದ್ದೀವಿ. ನಿನ್ನೆ ದಿವಸ ಬಹಳ ಒಂದು ದೊಡ್ಡ ಒಂದು ನಾವು ಈ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಸುಮಾರು ಮೂರ್ನಾಲ್ಕು ದಿವಸದಿಂದ ನಾವು ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀವಿ. ಆದ್ರೆ ಈ ಒಂದು ಜಯಂತಿಗೋಸ್ಕರ ನಾನು ಯಾರೊಬ್ಬರಿಗೂ ಸಹ ಹೇಳಿಲ್ಲ. ಅದು ಪೂರ್ತಿ ಪಾಪ ನಮ್ಮ ನಾಗರಾಜಣ್ಣವರೇ ಅದನ್ನ ನಿರ್ವಹಣೆ ಮಾಡಿದ್ದಾರೆ, ಎಲ್ಲರಿಗೂ ಸಹ ಹೇಳಿದ್ದಾರೆ. ಆದ್ರೆ ಯಾವುದೇ ಒಂದು ಜಯಂತಿ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗದ ಅಧ್ಯಕ್ಷಗಳ ಆದಿಯಾಗಿ ಅವ್ರು ಕನಕದಾಸರು ಒಂದು ಒಂದು ಯಾವುದೋ ಒಂದು ಜಾತಿ ಜನಾಂಗಕ್ಕೆ ಸೀಮಿತರಾಗಿರೋಲ್ಲ, ಅವರು ಪ್ರತಿಯೊಬ್ಬರಿಗೂ ಸಹ ಅವರ ಒಂದೊಂದು ಏನು ನಿದರ್ಶನಗಳಿದ್ದಾವೆ ಅದನ್ನು ತಿಳ್ಕೊಂಡ್ರೆ ಮೈ ಜುಮ್ಮನ್ನತ್ತೆ. ಹಾಗಾಗಿ ಇವತ್ತು ಬಹಳ ಜನ ಕಡಿಮೆ ಬಂದಿದ್ದಾರೆ. ನಿಜಕ್ಕೂ ಸಹ ಅದು ನನ್ನದೇ ಒಂದು ಲೋಪ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ಇವತ್ತು ವೇದಿಕೆ ಮೇಲೆ ನಮ್ಮೆಲ್ಲ ಹಿರಿಯರು, ಮಾಜಿ ಶಾ ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ತಾಯಿ ಸಮಾನರು ಆಗಿರ್ತಕ್ಕಂಥ ಲೀಲಾದೇವಿ ಅಮ್ಮನವರೇ, ಇನ್ನೊಬ್ರು ನಮ್ಮ ಮಾಜಿ ಶಾಸಕರು ಹಿರಿಯರು ಆಗಿರ್ತಕ್ಕಂಥ ಪಕ್ಷದ ಎಲ್ಲ ಆಗುಹೋಗುಗಳು ನೋಡ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಸಾಹೇಬ್ರೆ, ನಮ್ಮ ಪಕ್ಷದ ಹಿರಿಯ ಶಾಸಕರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಶರವಣನವರೇ, ಈ ಒಂದು ಸಭೆಯ ಕೇಂದ್ರ ಬಿಂದು ಅಧ್ಯಕ್ಷರು ಆಗಿರ್ತಕ್ಕಂಥ ನಾಗರಾಜಣ್ಣವರೇ, ವಿರೂಪಾಕ್ಷಣ್ಣವರೇ, ಇನ್ನೊಬ್ರು ಹಿರಿಯ ಶಾಸಕರು ಆಗಿರ್ತಕ್ಕಂಥ ಜವರಣ್ಣವರೇ, ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರು ಆಗಿರ್ತಕ್ಕಂಥ ಸೋದರಿ ಸಮಾನರಾಗಿರ್ತಕ್ಕಂಥ ಶೈಲಜಾ ರಾವ್ ಅವರೇ, ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ನಮ್ಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರಾಗಿರ್ತಕ್ಕಂಥ ತಾರಾ ಲೋಕೇಶ್ ಅವರೇ, ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಅವರೇ, ಶಿವಣ್ಣ ಅವರೇ, ಮಾಜಿ ನಗರಸಭಾ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ನಾವೇನು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಏನು ಇಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರುಗಳು, ನಾನು ಮನವಿ ಮಾಡೋದಿಷ್ಟೇನೆ, ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು, ವಾರ್ಡಿನ ಅಧ್ಯಕ್ಷರುಗಳು, ಕ್ಷೇತ್ರದ ಅಧ್ಯಕ್ಷರುಗಳು ಆದಿಯಾಗಿ ತಾವೆಲ್ಲರೂ ಸಹ ಏನು ಈ ಒಂದು ಪಕ್ಷ ಏನು ನಮ್ಮ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಪ್ರತಿ ವರ್ಷನೂ ಸಹ ಏನು ನಮ್ಮ ಯಾವುದೇ ಒಂದು ಜಯಂತಿ, ಇವತ್ತು ಅತಿ ಶ್ರೇಷ್ಠಲ್ಲೇ ಶ್ರೇಷ್ಠ ಅಂತೇಳಿ ಕನಕದಾಸರ ಜಯಂತಿಯನ್ನು ಇವತ್ತೇನು ನಾವು ಆಚರಣೆ ಮಾಡಿದ್ದೀವಿ. ಪ್ರತಿ ವರ್ಷವೂ ಸಹ ನಾವು ಇದೇ ರೀತಿ ಆಚರಣೆ ಮಾಡ್ಕೊಂಡು ಬರ್ತೀವಿ. ಆದರೆ ಇವತ್ತು ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಕೇಂದ್ರ ಕಚೇರಿಯಲ್ಲಿ ಇವತ್ತು ನಮ್ಮ ಆ ಒಂದು ನೇತೃತ್ವ ವಹಿಸಿ ಹಿಂದುಳಿದ ವರ್ಗದ ಅಧ್ಯಕ್ಷರಾಗಿದ್ದರಿಂದ ನಮ್ಮ ನಾಗರಾಜಣ್ಣವ್ರ ನೇತೃತ್ವದಲ್ಲಿ ಇವತ್ತಿನ ಒಂದು ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಯಾವಾಗಲೂ ಸಹ ನಾವು ಯಾವುದೇ ಒಂದು ಜಯಂತಿ ಮಾಡಿ ಆ ಜಯಂತಿ ದಿವಸ ಏನೋ ಒಂದು ಸ್ವೀಟ್ ಹಂಚಿ ಚಪ್ಪಾಳೆ ತಟ್ಟಿ ಹೋಗತಕ್ಕಂಥದ್ದಲ್ಲ. ಯಾವಾಗಲೂ ಸಹ ನಮ್ಮ ಪಕ್ಷ ಈ ಒಂದು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಾವೇನು ಈ ಜಯಂತಿಯನ್ನು ಆಚರಣೆ ಮಾಡಿದ್ದೀರಿ. ಪೂಜ್ಯ ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣವರ ನಿಲುವು ಏನಪ್ಪ ಅಂತಂದರೆ, ಈಗಾಗಲೇ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಿಖಿಲ್ ಕುಮಾರಣ್ಣವರ ನಿಲುವು ಏನಪ್ಪ ಅಂತಂದರೆ, ಯಾವಾಗಲೂ ಸಹ ಈ ಒಂದು ಪಕ್ಷ ಅಧಿಕಾರಕ್ಕೆ ಬಂದರೆ ಯಾರು ಸಮಾಜದಲ್ಲಿ ಶಕ್ತಿ ಇಲ್ಲದೆ ಇರತಕ್ಕಂಥವ್ರಿಗೆ, ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ಏನಾದರೂ ಶಕ್ತಿ ತುಂಬಬೇಕು ಅಂತಂದರೆ ಅದು ಈ ಒಂದು ಪ್ರಾದೇಶಿಕ ಪಕ್ಷ, ಈ ಜೆ ಡಿ ಎಸ್ ಪಕ್ಷಕ್ಕೆ ಅಧಿಕಾರ ಸಿಕ್ಕರೆ ಮಾತ್ರ ಅದು ಸಾಧ್ಯ. ಯಾಕೆ ಅಂತಂದರೆ ಈ ಹಿಂದೆ ಪಕ್ಷದಲ್ಲಿ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಎಷ್ಟು ಜನ ತುಳಿತಕ್ಕೆ ಒಳಗಾದಂಥ ಸಮಾಜಕ್ಕೆ ಶಕ್ತಿ ತುಂಬಿರ್ತಕ್ಕಂಥ ಯಾವುದಾದ್ರೂ ಒಂದು ಪಕ್ಷ ಇದ್ದರೆ ಅದು ಜೆ ಡಿ ಎಸ್ ಪಕ್ಷ, ಅದು ಪೂಜ್ಯ ದೇವೇಗೌಡರು ಸಾಹೇಬರು. ಆದರೆ ಇವತ್ತು ನೋವಿನ ಸಂಗತಿ ಏನಪ್ಪ ಅಂತಂದರೆ, ಇವತ್ತು ನಾವೆಲ್ಲ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ, ಸಿಹಿ ತಿಂದಿದ್ದೀವಿ. ಆದರೆ ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಅಧಿಕಾರದಲ್ಲಿದೆ. ಅದರ ನೇತೃತ್ವ ವಹಿಸಿರ್ತಕ್ಕಂಥವ್ರು ಇದೇ ಸಮಾಜದಿಂದ ಬಂದಿರತಕ್ಕಂಥ ಒಬ್ಬ ಹಿಂದುಳಿದ ವರ್ಗದ ನಾಯಕರು. ನಮ್ಮ ಪಕ್ಷದಲ್ಲಿದ್ದಂಥ ಒಬ್ಬ ಹಿಂದೆ ಸಿದ್ದರಾಮಣ್ಣವ್ರು ಏನು ನಮ್ಮ ಪಕ್ಷದಲ್ಲಿದ್ದರು, ಈ ಪಕ್ಷದಲ್ಲಿ ಎಲ್ಲ ರೀತಿಯ ಅಧಿಕಾರವನ್ನು ಅವರು ಅನುಭವಿಸಿದ್ರು. ಅದಾದ ನಂತರ ಈ ಪಕ್ಷವನ್ನು ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವರೇ ಮುಖ್ಯಮಂತ್ರಿಗಳಾಗಿದ್ದಾರೆ. ನಾನು ನೋಡಿರ್ತಕ್ಕಂಥದ್ದು, ಯಾರೋ ಹೇಳಿರ್ತಕ್ಕಂಥದ್ದಲ್ಲ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಎರಡು ಸಾವಿರದ ಹದಿನೆಂಟರಲ್ಲಿ, ಆಮೇಲೆ ಅವರು ಏನು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಆ ಸಮಾಜದ ಯುವಕರು ಒಬ್ಬ ಅದೇ ಸಮಾಜದ ಒಬ್ಬ ಒಬ್ಬ ಪೊಲೀಸ್ ಅಧಿಕಾರಿ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಅವರು ಆ ಸಮಾಜಕ್ಕೆ ಯಾವ ರೀತಿ ಶಕ್ತಿಯನ್ನು ತುಂಬಿದ್ದಾರೆ ಅಂತೇಳಿ ಇಡೀ ರಾಜ್ಯದ ಜನ ನೋಡಿದ್ದಾರೆ. ಅಷ್ಟೇ ಅಲ್ಲ, ಆ ಸಮಾಜದ ಯುವಕರು ಏನು ಇವತ್ತು ಅವ್ರಿಗೆ ನೇಮಕಾತಿ ಆದೇಶವನ್ನು ಕೊಡದೆ ಆ ಸಮಾಜದಲ್ಲಿ ಎಷ್ಟು ಜನ ಫ್ರೀಡಂ ಪಾರ್ಕಲ್ಲಿ ತಿಂಗಳಾನುಗಟ್ಟಲೆ ಉಪವಾಸ ಇದ್ದು ಧರಣಿಯನ್ನು ಮಾಡಿದ್ರು. ಆದರೆ ಅವ್ರಿಗೆ ಅವ್ರ ಮೇಲೆ ಅವ್ರಿಗೆ ಪಾಪ ಕಳಕಳಿ ಇರಲಿಲ್ಲ, ಅವ್ರಿಗೆ ಆ ನೋವಿಗೆ ಸ್ಪಂದಿಸ್ತಕ್ಕಂಥ ಅವ್ರಿಗೆ ದೊಡ್ಡ ಮನಸ್ಸನ್ನು ಸಹ ಮಾಡಲಿಲ್ಲ. ಅಂಥ ಒಂದು ಆ ಸಮಾಜದಲ್ಲಿ ಬಂದಿರತಕ್ಕಂಥವ್ರು ಇವತ್ತು ಈ ರಾಜ್ಯದಲ್ಲಿ ಹಿಂದೆ ಐದು ವರ್ಷ, ಈಗಾಗಲೇ ಎರಡೂವರೆ ವರ್ಷ ಪೂರೈಸಿದ್ದಾರೆ. ಅವರು ಏನು ಯಾವುದಾದ್ರೂ ಒಂದು ಸಮಾರಂಭದಲ್ಲಿ ಬಂದು ಭಾಷಣವನ್ನು ಮಾಡ್ತಾರೆ. ಆ ಸಮಾರಂಭದಲ್ಲಿ ಬಂದು ಭಾಷಣ ಮಾಡಿ ಆ ಭಾಷಣಕ್ಕಷ್ಟೇ ಸೀಮಿತ ಆಗಿದೆ ಹೊರತಾಗಿ, ಆದರೆ ಯಾವ ಒಬ್ಬ ಹಿಂದುಳಿದ ವರ್ಗದ ನಾಯಕರಿಗಾಗಲಿ, ಯುವಕರಿಗಾಗಲಿ, ತುಳಿತಕ್ಕೊಳಗಾದಂಥ ಸಮಾಜಕ್ಕಾಗಲಿ ಅವರು ನ್ಯಾಯವನ್ನು ಕೊಡಲಿಕ್ಕೆ ಆಗಲಿಲ್ಲ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಸಮಾಜದಲ್ಲಿ ಎಲ್ಲರಿಗೂ ಸಹ ಕಟ್ಟ ಕಡೆ ವ್ಯಕ್ತಿಗೆ ಅಧಿಕಾರ ಸಿಗಬೇಕು ಅಂತೇಳಿ ಏನು ಭಾಷಣವನ್ನು ಮಾಡ್ತಾರೆ. ಇದೇ ಮುಖ್ಯಮಂತ್ರಿಗಳು ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ನಡೆಸಲಿಲ್ಲ. ಆ ಸಂದರ್ಭದಲ್ಲಿ ಇವರು ಬಹಳ ಜೋರು ಜೋರು ಭಾಷಣಗಳನ್ನು ಮಾಡಿದ್ದಾರೆ. ಅವರ ಚುನಾವಣೆ ಪ್ರಚಾರದಲ್ಲಿ ನೋಡಿ ಅದೇ ಮುಖ್ಯ ಭಾಷಣ ಆಗಿತ್ತು. ಆದರೆ ಇವರು ಬಂದು ಇವತ್ತು ಎರಡೂವರೆ ವರ್ಷ ಆಗಿದೆ. ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರಲಿ, ಇಡೀ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ನಡೆಸಲಿಕ್ಕೆ ಇವರು ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ. ಹಾಗಾಗಿ ಆ ಸಮಾಜದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಈ ರಾಜ್ಯದಲ್ಲಿ ಏಳುವರೆ ವರ್ಷ ಅಧಿಕಾರ ಸಿಕ್ಕರು ಸಹ ಆ ಸಮಾಜಕ್ಕೆ ನ್ಯಾಯ ದೊರಕಿಸ್ಕೊಡೋಕ್ಕೇನು ಆಗ್ಲಿಲ್ವೋ ಅದು ನಿಜಕ್ಕೂ ಸಹ ವಿಪರ್ಯಾಸ. ಇದಕ್ಕಿಂತ ಹೆಚ್ಚಾಗಿ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು, ಆ ಸಮಾಜದ ಜನ ಅರ್ಥ ಮಾಡ್ಕೊಳ್ಬೇಕು. ಈ ನಾನು ಮನೆ ಮಾಡ್ತಕ್ಕಂಥದ್ದು ಈ ಒಂದು ಒಳ್ಳೆಯ ದಿವಸ, ಆ ಒಂದು ಜಯಂತಿ ದಿವಸ. ಈ ರಾಜ್ಯದಲ್ಲಿ ಮೂರು ಪ್ರಮುಖ ಪಕ್ಷಗಳಿದ್ದಾವೆ. ಅದು ಒಂದು ಪ್ರಾದೇಶಿಕ ಪಕ್ಷ ಇವತ್ತು ನಾವು ಮತ್ತೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಂಗಪಕ್ಷ ಇವತ್ತೇನು ಜೆ ಡಿ ಎಸ್ ಪಕ್ಷ ನಾವು ಕೆಲಸ ಮಾಡ್ತಾ ಇದ್ದೀರಿ. ರಾಜ್ಯದ ಬಹುತೇಕ ಯುವಕರು, ಕೂಲಿ ಕಾರ್ಮಿಕರು, ದೀನದಲಿತರು, ಇವತ್ತು ಹಿಂದುಳಿದ ವರ್ಗದ ಎಲ್ಲ ಸಮಾಜದ ಯುವಕ ಮಿತ್ರರು ಇವತ್ತು ಈ ಒಂದು ಪಕ್ಷಕ್ಕೆ ಶಕ್ತಿ ತುಂಬಬೇಕು. ಮುಂದಿನ ದಿನಗಳಲ್ಲಿ ಮುಂದೆ ನಾವು ಈ ಪಕ್ಷಕ್ಕೆ ಶಕ್ತಿ ತುಂಬಿ ಈ ಪಕ್ಷ ಅಧಿಕಾರಕ್ಕೆ ಬಂದು ಕುಮಾರಣ್ಣವರು ಮತ್ತೆ ಈ ರಾಜ್ಯದಲ್ಲಿ ನೇತೃತ್ವವನ್ನು ವಹಿಸಿದ್ರೆ ನಮಗೆಲ್ಲ ಒಳ್ಳೇದಾಗತ್ತೆ ಅಂತ ಭಾವನೆ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಒಳ್ಳೇದಾಗ್ತದೆ.
Thank you sir.